ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಮಧ್ವಧರ್ಮವಾಹಿನಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ಹೃತ್ಪೂರ್ವಕವಾದಂತಹ ನಮನಗಳನ್ನು ಮಾಡುತ್ತಾ, ಗುರುಗಳಲ್ಲಿ, ಭಗವಂತನಲ್ಲಿ, ರಾಯರಲ್ಲಿ ನಮನವನ್ನು ಮಾಡುತ್ತಾ, ಹರಿವಾಯು ಗುರುಗಳ ಸೇವೆ ಸದಾವನ್ನು ಮಾಡಬೇಕು. ನಾಹಂಕರ್ತ ಹರಿಕರ್ತ ಮತ್ತು ಹರಿವಾಯು ಗುರುಗಳ ಸದಾ ಅನುಗ್ರಹ ಎಲ್ಲರಿಗೂ ಇರಬೇಕು ಮತ್ತು ರಾಯರ ಅನುಗ್ರಹವೂ ಸಹಿತ ಪ್ರತಿಯೊಬ್ಬರಿಗೂ ಇರಬೇಕು ಅಂತ ಹೇಳಿ, ರಾಯರ ತಪಸ್ಸು ಹೇಗಿತ್ತಪ್ಪ ಅಂತ, ಅದಕ್ಕೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಅಂತ ಹೇಳ್ತಾರೆ ಅವರಿಗೆ. ಕಾಮಧೇನು ಮತ್ತು ಕಲ್ಪವೃಕ್ಷಗಳಾದಂತಹ mantralaya ಮಠದ ರಾಘವೇಂದ್ರ ಸ್ವಾಮಿಗಳವರ ತಪಸ್ಸು ಬಹಳ ಮಹಿಮೆ ಇದು. ಅದಕ್ಕೆ ಮಹಿಮೆ ಸಾಲದೆ ಇನ್ನು ಇಷ್ಟು ಮಹಿಮೆ ಸಾಲದೆ ಅಂತ ಹೇಳ್ತಾರೆ. ಅದರಿಂದ ರಾಯರ ತಪಸ್ಸಿನ ಮಹಿಮೆ ಎಂತದ್ದಪ್ಪ ಅಂತ, ಅವರು ಒಂದು ಸಲಿ ಮಂತ್ರ ಮಾಡಿ ಒಬ್ಬ ನವಾಬ ಒಂದು ಸಲಿ ಅವನ್ನ ಕರೀತಾನೆ. ಯಾರನ್ನ? ರಾಯರನ್ನ ಕರೀತಾರೆ. ಬನ್ನಿ ಗುರುಗಳೇ ಅಂತಂದನ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದಾಗ, ಮಾಡಾದ್ಮೇಲೆ ನೈವೇದ್ಯವನ್ನು ತಂದಿಡ್ಬೇಕಾಗತ್ತೆ. ನವಾಬ ಏನ್ ಮಾಡ್ತಾನೆಪ್ಪ ಅಂತಂತಂದ್ರೆ ಮಾಂಸ ಮಡ್ಡಿಗಳನ್ನ ತಗೊಂಡ್ಬಂದ್ಬಿಡ್ತಾನೆ. ಅದು ಒಳಗಡೆ ಇಟ್ಟು ಮುಚ್ಚಿ ಇಟ್ಟಿರ್ತಾನೆ. ಅದು ರಾಯರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಅಪರೋಕ್ಷ ಜ್ಞಾನಿಗಳು Rayaru. ನಮಗೆ ನೋಡಿ, ಅಪರೋಕ್ಷ ಜ್ಞಾನಿಗಳು ಹೇಗೆ ಅಂತಂತಂದ್ರೆ ಮುಂದೆ ನಡೆಯೋದು ಇವತ್ತೇ ಗೊತ್ತಾಗ್ಬಿಟ್ಟಿರುತ್ತೆ. ಆದ ಕಾರಣ ಅವರನ್ನು ಅಪರೋಕ್ಷ ಜ್ಞಾನಿಗಳು ಅಂತ ಕರೀತಾರೆ. ನಮಗೆ ನೆಟ್ಟಿಗೆ ಸಂಜೆ ಏನ್ ನಡೆಯುತ್ತೋ ಅಂತ ಗೊತ್ತಿಲ್ಲ, ಈ ಕ್ಷಣ ಏನ್ ನಡೆಯುತ್ತೋ ಅಂತ ಗೊತ್ತಿಲ್ಲ ನಮಗೆ. ಆದರೆ ಅಪರೋಕ್ಷ ಜ್ಞಾನಿಗಳಿಗೆ ಎಂತಪ್ಪ ಅಂತಂತಂದ್ರೆ ನಾಳೆ ನಾಡಿದ್ದು ಅಚ್ಚ ನಾಡಿದ್ದು ಏನ್ ನಡೆಯುತ್ತೋ ಅಂತ ಗೊತ್ತಾಗ್ಬಿಡುತ್ತಂತೆ. ಯಾಕೆ ಅಂತಂದ್ರೆ ಅವನಲ್ಲಿ ಭಗವಂತನ ಅವರಲ್ಲಿ ವಿಶೇಷವಾಗಿ ಸನ್ನಿಧಾನ ಇರ್ತಾನೆ. ಆ ನವಾಬ ತಂದಿಟ್ಟಾಗ ರಾಯರಿಗೆ ಗೊತ್ತಾಗುತ್ತೆ ವಿಶೇಷವಾಗಿ ಏನ್ ತಂದಿಟ್ಟಿದ್ದಾನೆ ಅಂತ. ರಾಮದೇವರನ್ನ ವಿಶೇಷವಾಗಿ ಸ್ಮರಣೆಯನ್ನ ಮಾಡ್ತಾರೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವಿಶೇಷವಾಗಿ ಆ ಮಂತ್ರವನ್ನು ಹೇಳ್ತಾ ರಾಮದೇವರಲ್ಲಿ ಧ್ಯಾನವನ್ನು ಮಾಡ್ತಾ ರಾಮದೇವರ ತೀರ್ಥವನ್ನು ಅಲ್ಲಿ ಪ್ರೋಕ್ಷಣೆಯನ್ನು ಮಾಡ್ತಾರಂತೆ. ತಕ್ಷಣವೇ ಭಕ್ಷ್ಯ ಭೋಜ್ಯಗಳಾಗಿ ಎಲ್ಲ ಪ್ರತಿಯೊಂದು ಸಹಿತ ಆಗುತ್ತಂತೆ. ಅವನು ತೆಗೆದು ನೋಡ್ತಾನೆ, ಅವನು ತಂದಿಟ್ಟಿದ್ದು ಇಲ್ವೇ ಇಲ್ಲ, ಅಲ್ಲಿ ಬೇರೆ ಆಗ್ಬಿಟ್ಟಿರುತ್ತೆ, ಹಣ್ಣು ಹಂಪಲಾಗಿ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ, ಪರಿವರ್ತನೆ ಆಗಿರುತ್ತೆ. ಅಂತಹ ವಿಶೇಷವಾದಂತಹ ತಪಸ್ಸು. ಅದಕ್ಕೆ ಹೇಳ್ತಾರೆ ತಪಸ್ವಾಧ್ಯಾಯ ಪ್ರವಚನೇಚ ಅಂತಂತ ಅನ್ಬಿಟ್ಟು. ತಪಸ್ಸನ್ನು ಮಾಡಬೇಕಾದ್ರೆ ಸ್ವಾಧ್ಯಾಯ ಪ್ರವಚನೇಚ, ಅಧ್ಯಯನ ಬೇಕು, ಪ್ರವಚನವನ್ನ ಶ್ರವಣ ಮಾಡಬೇಕು, ಶ್ರವಣ ಮನಕಾನಂದ ವಿಹುದು ಅಂತಂತ ಅನ್ಬಿಟ್ಟು ಶ್ರವಣ ಮನನ ಇದನ್ನೆಲ್ಲ ಮಾಡಿಕೊಂಡು ಭವಪಾಶಗಳಿಂದ, ಭವಪಾಶಗಳಂತಂತಂದ್ರೆ ಹಗ್ಗು, ಯಾವ ಹಗ್ಗ? ಸಂಸಾರದ ಹಗ್ಗ. ಈ ಸಂಸಾರದ ಹಗ್ಗನ್ನೆಲ್ಲ ಕಟ್ಟಿಟ್ಟು ಬುತ್ತಿ ಮಾಡಿ ಒಂದ್ ಕಡೆ ಹಾಕಿ ಎಲ್ಲ ಜವಾಬ್ದಾರಿಯನ್ನು ಮುಗಿಸಿಕೊಂಡು ಆಮೇಲೆ ಓಂ ಮತಾತು ಬ್ರಹ್ಮ ಜಿಜ್ಞಾಸ ಓಂ ಅಂತ. ಇದು ಬ್ರಹ್ಮಸೂತ್ರದ ಮೊದಲನೇ ಸೂತ್ರ ಇದು. ಅಂತಹ ವಿಶೇಷವಾಗಿ ರಾಯರ ತಪಸ್ಸು ಆ ರೀತಿ ಇತ್ತಂತೆ. ಅವರ ಒಂದು ಯೋಗ ದೃಷ್ಟಿನಲ್ಲಿ ತಪಸ್ಸು ಮಾಡಬೇಕು, ತಪಸ್ಸು ಮಾಡಬೇಕು ಅಂತಂತಂದ್ರೆ ನೋಡಿ ಟೈಮ್ ಯಾವ ರೀತಿಯಾಗಿ ಈಗಿನ ಕಾಲದಲ್ಲಿ ವೇಸ್ಟ್ ಆಗ್ತಾ ಇದೆ ಅಂತಂತಂದ್ರೆ, ತಪಸ್ಸಿನ ವಿಶ್ಲೇಷಣೆ ಏನಪ್ಪಾ ಅಂತಂತಂದ್ರೆ, ಭಗವಂತನನ್ನ ರಾಯರನ್ನ ನಾವು ಚೆನ್ನಾಗಿ ಒಲಿಸ್ಕೊಳ್ಬೇಕಪ್ಪ ಅಂತಂತಂದ್ರೆ 10,000 ವರ್ಷಗಳು ಬೇಕು ಅಂತೆ. ಎಲ್ಲಿ? ಬೇರೆ ಕಾಲದಲ್ಲಿ ದ್ವಾಪರ ಯುಗದಲ್ಲಿ 8 ವರ್ಷ ಅಂತ, ತ್ರೇತಾಯುಗದಲ್ಲಿ 4 ವರ್ಷ ತಪಸ್ಸು ಮಾಡ್ಬೇಕಂತೆ ಭಗವಂತನನ್ನ ಹೋಲಿಸ್ಕೊಳ್ಳೋಕೆ. ಆದರೆ ಕಲಿಯುಗದಲ್ಲಿ ಮಾತ್ರ, ಕಲಿಯುಗದಲ್ಲಿ ಎಷ್ಟು ಸಮಯ ಬೇಕಪ್ಪ ಅಂತಂತಂದ್ರೆ, ಅನ್ನ ಮಾಡ್ತಾ ಇರ್ತೀರಿ ಅಗ್ಗಿಷ್ಟಿಕೆನಲ್ಲಿಟ್ಟು, ಅನ್ನ ಆಗೋ ತನಕ ತಪಸ್ಸಾಗಿ ಇದು ಬಿಟ್ರೆ ಸಾಕಂತೆ, ಭಗವಂತ ಒಲ್ದು ಬಿಡ್ತಾನಂತೆ. ಅಂತ ಆ ರೀತಿ ತಪಸ್ಸು ಮಾಡೋದು ಬಹಳ ಕಷ್ಟ. ಆದರೆ ಭಗವಂತನನ್ನೇ ಧ್ಯಾನ ಮಾಡಬೇಕು, ಧ್ಯಾನವೇ ತಪಸ್ಸು. ಅದರಿಂದ ತಪಸ್ಸಿಗೆ ಇನ್ನೊಂದು ಯಾವ್ದಪ್ಪ ಹೆಸರು ಅಂತಂದ್ರೆ ಧ್ಯಾನ, ಭಕ್ತಿ. ಅದಕ್ಕೆ ಪ್ರಹ್ಲಾದರಾಜರು ವಿಶೇಷವಾಗಿ ಭಕ್ತಿಯನ್ನು ಮಾಡ್ತಾರೆ. ಭೂಖಂಡಂ ವಾರಣಾಂಡಂ ಪರವಿರವಿರಡಂ ಡಂಪ ಡಂಪೋರು ಡಂಪಂ ಡಿಂ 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 ಡಿಡಂಬಂ ಧಾಮಜಮವೈ ಜಂಪ ಜಂಪೈ ಚ ಜಂಪೈ ತುಲ್ಯಾಸ್ತುಲ್ಯಾ ಸುತುಲ್ಯಾ ಧುಮ ಧುಮ ಧುಮಕೈ ಕುಂಕುಮಾಂಕೈ ಕುಮಾಂಕೈ ಏತತ್ತೇ ಪೂರ್ಣಯುಕ್ತಂ ನರಕರಃ ಪಾತು ಮಾಂ ನರಸಿಂಹ. ವಿಶೇಷವಾಗಿರುವಂತಹ ರಚಿತವಾದಂತಹ ವಿಜೇಂದ್ರ ತೀರ್ಥರಿಂದ ರಚಿತವಾದಂತಹ ಇದು ನರಸಿಂಹಾಷ್ಟಕ ಸ್ತೋತ್ರ. ಇದು ಪ್ರಹ್ಲಾದ ರಾಜರ ತಪಸ್ಸು ಹೇಗಿತ್ತಪ್ಪ, ರಾಯರ ತಪಸ್ಸು ಹೇಗಿತ್ತಪ್ಪ ಅಂತಂತಂದ್ರೆ ಅವರಿಗೋಸ್ಕರನೇ ನರಸಿಂಹದೇವರು ಅವತಾರವನ್ನ ತಾಳ್ತಾರಂತೆ. ಅಂತ ವಿಶೇಷವಾಗಿರುವಂತ ತಪಸ್ಸು ಆ ರಾಯರಲ್ಲಿತ್ತು. ಭಗವಂತನ ಒಲಿಸ್ಕೋಬೇಕು, ರಾಯರನ್ನ ಒಲಿಸ್ಕೋಬೇಕು ಅಂದ್ರೆ ಈ ಕಲಿಯುಗದಲ್ಲಿ ಬಹಳ ಸುಲಭ. ನಮಗನಿಸುತ್ತೆ ಅಷ್ಟೇ, ನಾವು ಅಯ್ಯೋ ಭಗವಂತ ನಮ್ಮನ್ನು ನೋಡಲ್ಲ, ನಮ್ಗೆ ಎಷ್ಟು ಕಷ್ಟಗಳು ಮಾಡ್ತಾರೆ, ಆದ್ರೆ ನಾವು ಮಾಡೋದಂತ ನಮ್ಗೆ ಎಲ್ಲೂ ಸಹಿತ ನೆನಪೇ ಬರೋದಿಲ್ಲ.
ಕೆಟ್ಟದಾದಾಗ ಮಾತ್ರ ಭಗವಂತ ನೆನಪು ಬರ್ತಾನೆ. ಅದಕ್ಕೆ ಕಷ್ಟ ಬಂದಾಗ ವೆಂಕಟರಮಣ ಅಂತಾರೆ. ಕಷ್ಟ ಬಂದಾಗ ವೆಂಕಟರಮಣ ಅಲ್ಲ, ಸುಖ ಬಂದಾಗಲೂ ಬರಬೇಕು ವೆಂಕಟರಮಣ ಅಂತಂತ. ಆ ರೀತಿನಲ್ಲಿ ವಿಶೇಷವಾಗಿ ಭಗವಂತನನ್ನ ಯಾರು ತಪಸ್ಸುವಾಗಿ ರಾಯರಲ್ಲಿ ವಿಶೇಷವಾಗಿ ಭಕ್ತಿ ಮಾಡ್ತಾರೋ ಅವರು Rayaru ನಮಗೆ ಅನುಗ್ರಹವನ್ನ ಮಾಡ್ತಾರೆ. ವಿಶೇಷವಾಗಿರುವಂತಹ ತಪಸ್ಸು ನಾವು ಮಾಡಬೇಕು. ತಪಸ್ಸು ಅಂತಂದ್ರೆ ಭಕ್ತಿ ಮಾಡಬೇಕು. ಬ್ರಾಹ್ಮಣರಲ್ಲಿ ಯಾರು ಪ್ರತಿನಿತ್ಯ ಪ್ರದಕ್ಷಿಣೆಯನ್ನು ಮಾಡ್ತಾರೋ, ಯಾರು ದೇವಸ್ಥಾನಗಳಲ್ಲಿ ರಾಯರ ಬೃಂದಾವನಕ್ಕೆ 4 ಪ್ರದಕ್ಷಿಣೆಯನ್ನು ಮಾಡ್ತಾರೋ ಆ ಕಾಲು ಬಹಳ ವಿಶೇಷವಾಗಿ ಧನ್ಯ ಆಗುತ್ತಂತೆ. ಅದಕ್ಕೆ ಹರಿಯಾತ್ರೆಯನೇ ಮಾಡದ ಕಾಲು, ಕೆಲಸಕ್ಕೆ ಬಾರದ ಗೊರಸಿನ ಕಾಲು ಅಂತ ವಿಶೇಷವಾಗಿ ಜಗನ್ನಾಥದಾಸರು ಈ ಹಾಡನ್ನ ಹೇಳ್ತಾರೆ. ಕೆಲಸಕ್ಕೆ ಬಾರದ ಗೊರಸಿನ ಕಾಲು, ಒಂದು ಕತ್ತೆನೂ ನಡೆಯುತ್ತೆ, ಆದ್ರೆ ನಮ್ಮ ಕಾಲ ಆ ರೀತಿ ಆಗ್ಬಾರ್ದು. ಪ್ರತಿನಿತ್ಯ ಬ್ರಾಹ್ಮಣರ ತಂದೆ ತಾಯಿಗಳಿಗೆ ಒಂದು ಪ್ರದಕ್ಷಿಣೆ ಹಾಕ್ಬೇಕು, ನಮಸ್ಕಾರವನ್ನು ಮಾಡ್ಬೇಕು, ರಾಯರಿಗೆ ಪ್ರದಕ್ಷಿಣೆ ಹಾಕ್ಬೇಕು. ಅವಾಗ ಮಾತ್ರ ಈ ಕಾಲು ಆ ಭೂಮಿ ತಾಯಿ ಬಹಳ ಬೇಜಾರ್ ಮಾಡ್ಕೊಂತಾಳಂತ, ಅಯ್ಯೋ ನಾನು ತುಳಿತಾನಲ್ಲಪ್ಪ, ಅಟ್ಲೀಸ್ಟ್ ಹೋಗ್ಲಿ ರಾಯರಿಗೆ ಪ್ರತಿನಿತ್ಯ ಒಂದು 4 ಪ್ರದಕ್ಷಿಣೆ, ಭಗವಂತನಿಗೋಸ್ಕರ ಒಂದು 4 ಪ್ರದಕ್ಷಿಣೆ, ಭಗವಂತನಿಗೋಸ್ಕರ ಸ್ವಲ್ಪ ಸಮಯ ಕೊಟ್ರೆ ಅವಾಗ ಅಯ್ಯೋ ಹೋಗ್ಲಿ ಬಿಡು, ಭಗವಂತನ ಸ್ಮರಣೆ ಮಾಡ್ತಾನಲ್ಲ ಕ್ಷಮಿಸ್ತೀನಿ ಅಂತಂತ ಭೂತಾಯಿ ನಮಗೆ ಕ್ಷಮಿಸ್ತಾಳಂತೆ. ಅಂತ ವಿಶೇಷವಾಗಿರುವಂತಹ ತಪಸ್ಸು ಭಗವಂತನದ್ದು ಮತ್ತು ರಾಯರಲ್ಲಿ ಅದೇ ರೀತಿಯಾದಂಥ ತಪಸ್ಸು ಸಹಿತ ನಾವು ಸಹಿತ ಮಾಡಬೇಕು. ಎಲ್ಲರ ಕಷ್ಟಗಳು ಹೇಳ್ತಾರೆ, ಅಯ್ಯೋ ನಮ್ ಕಷ್ಟ ಆ ಕಷ್ಟ ಈ ಕಷ್ಟ ಅಂತ ಅಂದ್ಬಿಟ್ಟು. ಯಾರು ರಾಯರ ಪಾದಕ್ಕೆ ಶರಣಾಗತವನ್ನು ಹೊಂದ್ತಾರೆ ಅವರು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾರೆ. ಇದೇ ರೀತಿಯಾಗಿರುವಂತಹ ಆ ಹರಿವಾಯುಗುರುಗಳ ಅನುಗ್ರಹ ಮತ್ತು ರಾಘವೇಂದ್ರ ಸ್ವಾಮಿಗಳವರ ಪ್ರತಿಯೊಬ್ಬರಿಗೂ ಅನುಗ್ರಹ ಆಗಲಿ ಅಂತ ಹೇಳಿ ಇವತ್ತಿನ ದಿವಸದ ಒಂದು ಕಥಾ ಶ್ರವಣವನ್ನ ಮುಕ್ತಾಯಗೊಳ್ಳುತ್ತಿದ್ದೇನೆ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿರತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ.